ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ನಿನ್ನೆ ಸಂಚಿಕೆಯಲ್ಲಿ ನೀವೆಲ್ಲರೂ ನೋಡಿದ್ದೀರಾ, ಶ್ರುತಿ ರವಿ ಹತ್ರ ಮೀನಾ ಸೂರ್ಯ ಕಾಂಪಿಟೇಷನ್ಗೆ ಯಾವ ರೀತಿ ಪ್ರಿಪೇರ್ ಆಗಬೇಕು ಅಂತ ಕೇಳೋದಕ್ಕೆ ಅಂತ ಬರ್ತಾರೆ. ಅವಾಗ ಇವರಿಬ್ಬರು ಫೈಟ್ ಮಾಡ್ತಿರ್ತಾರೆ. ಅದನ್ನು ಸಮಾಧಾನ ಮಾಡಿ ಇಬ್ಬರು ಮಾತಾಡ್ತಾ ಇರ್ತಾರೆ. ಮುಂದೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೀನಾ ಸೂರ್ಯನ ಮೇಲೆ ದಬಾಯಿಸಿದಾಗ ಸೂರ್ಯ ಮಾತು ಮಾಡಿಸ್ತಾನೆ. ನೆಕ್ಸ್ಟ್ ಯಾವ್ಯಾವ ಥರ ಕ್ವಶನ್ ಕೇಳ್ತಾರೆ ಹೇಳೋ ರವಿ ಅಂತ ಹೇಳಿ ರವಿ ಹತ್ರ ಕೇಳ್ತಾನೆ. ಆವಾಗ ಈ ಟಾಪಿಕ್ನ ಅಲ್ಲಿಗೆ ಸ್ಟಾಪ್ ಮಾಡಿ ಅವನದ್ರ ಬಗ್ಗೆ ಯಾವ್ಯಾವ ರೀತಿ ಕ್ವಶನ್ಸ್ ಎಲ್ಲ ಕೇಳ್ತಾರೆ, ಅಲ್ಲಿ ಯಾವ ರೀತಿ ಇರುತ್ತೆ ಅನ್ನೋದನ್ನೆಲ್ಲ ಹೇಳ್ತಿರ್ತಾನೆ. ಲೋ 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 ಅದೊಂದು ರೌಂಡ್ ಬಿಟ್ಟು ಮಿಕ್ಕಿದ್ದು ಏನಾದರೂ ಕೇಳಿದ್ರೆ ಮಾಡ್ಬೋದು ಕಣೋ, ಕ್ವಶನ್ ಆ್ಯಂಡ್ ಆನ್ಸರ್ ಅಂದರೆ ನನಗೇನೋ ಗೊತ್ತು. ಅಯ್ಯೋ ಅಲ್ಲೇನು ಜನರಲ್ ನಾಲೆಡ್ಜ್ ಕ್ವಶನ್ಸ್ ಕೇಳ್ತಾರಾ, ನೀ ಯಾವ ಕಲರ್ ಇಷ್ಟ ಮೀನಾಗೆ, ಮೀನಾ ಎಲ್ಲುಟ್ಟಿದ್ದು, ಈ ರೀತಿ ಎಲ್ಲ ಕ್ವಶನ್ಸ್ ಕೇಳ್ತಾರೆ ಅಂತ ಶ್ರುತಿನೂ ಎಕ್ಸ್ಪ್ಲೈನ್ ಮಾಡ್ತಿರ್ತಾಳೆ. ಈಗ ಮೀನಾನ ಕೇಳ್ತಾರೆ, ಸೂರ್ಯ ಅವ್ರಿಗೆ ಯಾವ ಊಟ ಇಷ್ಟ ಹೇಳಿ ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ಅವ್ರಿಗೆ ಎಲ್ಲ ಊಟನೂ ಇಷ್ಟ, ಎಲ್ಲ ಊಟನೂ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ತಾಳೆ. ಆಮೇಲೆ ಅವ್ರಿಗೆ ಯಾವ ಊರು ಇಷ್ಟ ಹೇಳಿ ಅಂತಾರೆ. ಅವಳಿಗೆ ಅವರು ಎಲ್ಲ ಊರು ತಿರುಗ್ತಿರ್ತಾರಲ್ವ, ಅವ್ರು ಎಲ್ಲನೂ ಇಷ್ಟ ಅಂತ ಹೇಳ್ತಾಳೆ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಎಲ್ಲ ಎಲ್ಲ ಅಂತ ಹೇಳಬೇಡಿ, ಅಲ್ಲಿ ಯಾವುದಾದ್ರೂ ಒಂದು ಹೇಳಿ ಅಂತ. ಆವಾಗ ನಿಮ್ಗೆ ಯಾವ ಊರು ಇಷ್ಟ ಅಂತ ಮೀನಾಕ್ಕೆ ಸೂರ್ಯನ ಕೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಇದೆಯಲ್ಲಮ್ಮ ಒನ್ ಆ್ಯಂಡ್ ಓನ್ಲಿ ಲಚ್ಚಂದೇವನಹಳ್ಳಿ ಅಂತ ಸೂರ್ಯ ಹೇಳಿದಾಗ ಮೀನಾ, ಹೋ ಕರೆಕ್ಟ್ ಅಲ್ವಾ, ನಾನು ಮರ್ತೇ ಹೋಗ್ಬಿಟ್ಟಿದ್ದೆ ಅಂತ ಮೀನಾ ರಿಯಾಕ್ಟ್ ಮಾಡ್ತಾಳೆ. ಸೂರ್ಯ ಕೇಳ್ತಾನೆ ರವಿನ, ಈ ರೀತಿ ಎಲ್ಲ ಕ್ವಶನ್ಸ್ ಕೇಳಿದ್ರೆ ಏನೋ ಮಾಡೋದು, ಕಾರ್ ಬಗ್ಗೆನೋ ಹೂ ಕಟ್ಟೋದ್ ಬಗ್ಗೆನೋ ಮಾತಾಡಿದ್ರೆ ನಾವಿಬ್ಬರು ಮಾತಾಡ್ಬೋದು, ಈ ಥರ ಎಲ್ಲ ಕ್ವಶನ್ಸ್ ಕೇಳಿದ್ರೆ ಏನೋ ಮಾಡೋದು ಅಂತ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಇನ್ನೂ ಒಂದು ರಾತ್ರಿ ಇದೆ, ರಾತ್ರಿ ಎಲ್ಲ ಕೂತ್ಕೊಂಡು ಇಬ್ಬರು ಮಾತಾಡಿ ಒಬ್ರಿಗೊಬ್ರಿಗೆ ಅರ್ಥ ಮಾಡ್ಕೊಳ್ಳಿ ಅಂತ. ನನಗಾಗಲೇ ನಿದ್ದೆಗಳು ಒತ್ಕೊಂಡು ಬರ್ತಾಯಿದೆ, ನಾನು ನಿದ್ದೆ ಮಾಡಬೇಕು ಅಂತ ಸೂರ್ಯ ಹೇಳಿದಾಗ ಮೀನಾ ಹೇಳ್ತಾಳೆ, ಇವತ್ತೊಂದು ರಾತ್ರಿ ನಿದ್ದೆ ಕಂಟ್ರೋಲ್ ಮಾಡಿಕೊಂಡು ಪ್ರಯತ್ನ ಪಟ್ಟರೆ ನಾವೇ ವಿನ್ ಆಗ್ತೀವಿ ಅಂತ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಹೌದೌದು ಅರ್ಧ ನೀವೇ ಗೆದ್ದ ಹಾಗೆ, ಆದರೆ ನಾವೇ ಗೆಲ್ತೀವಿ ಅನ್ನೋ ಕಾನ್ಫಿಡೆನ್ಸ್ ನಮಗೆ ತುಂಬ ಇದೆ ಅಂತ. ಅದಕ್ಕೆ ಮೀನಾನು ಹೇಳ್ತಾಳೆ, ನಮಗೂ ಇದೆ ಶ್ರುತಿ, ನಾವೇ ವಿನ್ ಆಗ್ತೀವಿ ಅನ್ನೋ ನಂಬಿಕೆ ಅಂತ. ಇವಾಗ ಇಬ್ಬರು ಹೊರಡ್ತಾರೆ, ಹೋಗಿ ಹೋಗಿ ಪ್ರಿಪೇರ್ ಆಗೋಣ ಅಂತ ಹೇಳ್ಬಿಟ್ಟು ಸೂರ್ಯ ಮೀನಾನ ಕರ್ಕೋಗ್ತಾನೆ. ಈ ಕಡೆ ಅವರಿಬ್ಬರು ಹೋದ್ಮೇಲೆ, ಏನು ರವಿ ನಿಮ್ಮ ಅಣ್ಣನ್ಗೆ ಆಲ್ರೆಡಿ ಓಪ್ಸ್ ಹೊಂಟೋಗ್ಬಿಟ್ಟಿದೆ ಅಂತ ಶ್ರುತಿ ಕೇಳಿದಾಗ ರವಿ ಹೇಳ್ತಾನೆ, ಆದರೆ ನಮ್ಮ ಅತ್ತಿಗೆಗೆ ಇದೆಯಲ್ಲ ಕಾನ್ಫಿಡೆಂಟು ಅಂತ ಹೇಳಿ. What ever it is, ಆದರೆ ಕುಸ್ತಿ ಅಂತ ಬಂದರೆ ನಾನೇ ವಿನ್ ಆಗಬೇಕು, ಆಲ್ರೆಡಿ ಮ್ಯಾಚ್ ಫಿಕ್ಸ್ ಆಗಿದೆ ಗೊತ್ತಾಯ್ತಾ ಅಂತ. ಅವರಿಬ್ಬರು ಹೋದ್ಮೇಲೆ ಇವ್ರು ಮಾಡ್ತಿರೋ ಕುಸ್ತಿನ ಕಂಟಿನ್ಯೂ ಮಾಡ್ತಾರೆ. ಇನ್ನು ರಾತ್ರಿ ಎಲ್ಲ ಪ್ರಿಪೇರ್ ಆಗಿ ಬೆಳಗ್ಗೆ ಇವರಿಬ್ಬರು ಈವೆಂಟ್ ನಡೆಯೋ ಜಾಗಕ್ಕೆ ಹೋಗಿ ಈವೆಂಟಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿರ್ತಾರೆ. ಇವಾಗ ಅಲ್ಲಿ ನೋಡೋದಕ್ಕೆ ತುಂಬಾ ಜನಗಳು ಬಂದಿರ್ತಾರೆ. ಈವೆಂಟಲ್ಲಿ ಎಲ್ಲರೂ ತಮ್ಮ ತಮ್ಮ ಪರಿಚಯನ ಮಾಡ್ಕೊತಿರ್ತಾರೆ. ಇವ್ರ ಜೊತೆಗೆ ಇನ್ನೂ ಕೆಲವು ಜೋಡಿಗಳು ಕೂಡ ಆ್ಯಡ್ ಆನ್ ಆಗಿರುತ್ತೆ. ಎಲ್ಲರೂ ಹೇಳ್ತಿರ್ಬೇಕಾದ್ರೆ ಕ್ಲ್ಯಾಪ್ ಮಾಡ್ತಾರೆ. ಆದರೆ ಮೀನಾ ಮತ್ತು ಸೂರ್ಯ ಯಾವಾಗ ಅವ್ರವ್ರ ಪರಿಚಯ ಮಾಡ್ಕೊತಿರ್ತಾರೆ ಆವಾಗ ಯಾರೂ ಚಪ್ಪಾಳೆ ತಟ್ಟೋದಿಲ್ಲ. ಆವಾಗ ಅಲ್ಲಿದ್ದ ಆ್ಯಂಕರ್ ಹೇಳ್ತಾರೆ, ಎಲ್ರಿಗೂ ಚಪ್ಪಾಳೆ ತಟ್ಟಿದ್ರೆ ಇವ್ರಿಗೆ ಮಾತ್ರ ಯಾಕೆ ಚಪ್ಪಾಳೆ ತಟ್ಟಿಲ್ಲ, ಎಲ್ಲರೂ ಇವರಿಗೂ ಚಪ್ಪಾಳೆ ತಟ್ಟಿ ಅಂತ ಹೇಳಿ ಆ್ಯಂಕರ್ ಚಪ್ಪಾಳೆ ಹೊಡಿಸ್ತಾರೆ. ಇದನ್ನು ನೋಡಿ ಮನೋಜನ್ಗೂ ರೋಹಿಣಿಗೂ ತುಂಬ ಖುಷಿ ಆಗ್ತಿರುತ್ತೆ. ಏಕೆಂದರೆ ಯಾರೂ ಚಪ್ಪಾಳೆ ತಟ್ಟಿಲ್ಲ, ಇವ್ರು ಆಲ್ರೆಡಿ ಸೋತಂಗೆ ಅಂತ ಅವ್ರಿಗವರೇ ಅಸಂಪ್ಷನ್ ಮಾಡ್ಕೊಂಡಿರ್ತಾರೆ. ಇನ್ನು ಈ ಕಡೆ ಆ್ಯಂಕರು ಜಡ್ಜಸ್ನು ಕೂಡ welcome ಮಾಡಿ ಅವ್ರವ್ರ ಹೆಸ್ರನ್ನೆಲ್ಲ ಇಂಟ್ರೊಡ್ಯೂಸ್ ಮಾಡ್ತಾರೆ. ಇದಾದಮೇಲೆ ಎಲ್ಲರೂ ಹೋಗಿ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ಅವಾಗ ಎಲ್ಲರೂ ಹೋಗಿ ಕೂತ್ಕೊತಾರೆ. ಮೀನಾ ಸೂರ್ಯ ಮಾತಾಡ್ಕೊತಿರ್ತಾರೆ. ಏನೇ ಮೀನಾ, ಇವ್ರು ಯಾರೂ ಚಪ್ಪಾಳೆನೇ ತಟ್ಟಿಲ್ವೇನೆ ಅಂತ ಸೂರ್ಯ ಹೇಳಿದಾಗ ಮೀನಾ ಹೇಳ್ತಾಳೆ, ಅದು ಒಬ್ರನ್ನ ಒಂದು ಜಾಗದಿಂದ ಜೋಪಾನವಾಗಿ ಇನ್ನೊಂದು ಜಾಗಕ್ಕೆ ಬಿಡೋವಂಥ ಕೆಲಸ ನೀವು ಮಾಡಿರೋದು, ಅಷ್ಟೇ ಅಲ್ದಿರ ಇಲ್ಲಿರೋರೆಲ್ಲ ಕ್ಯಾಬಲ್ಲೇ ಬಂದಿರೋದು, ಅದೇನು ಅಂತ ಕಮ್ಮಿ ಕೆಲಸ ಇಲ್ಲ, ಅದಕ್ಕೂ ಒಂದು ವ್ಯಾಲ್ಯೂ ಇದೆ ಅಂತ ಮೀನಾ ಬಿಡಿಸಿ ಹೇಳ್ತಾಳೆ. ಆವಾಗ ಸೂರ್ಯನ ಹೇಳ್ತಾನೆ, ಹೂ ಕಟ್ಟೋದು ಅಂದರೆ ಏನು ಸುಮ್ಮನೆನಾ, ಅದಕ್ಕೂ ಟ್ಯಾಲೆಂಟ್ ಬೇಕು ಕಣೆ ಮೀನಾ ಬಿಡೆ ಅಂತ ಅಂದ್ಬಿಟ್ಟು ಇಬ್ಬರು ಖುಷಿ ಪಡ್ತಿರ್ತಾರೆ. ನೀವೇ ವಿನ್ ಆಗಬೇಕು, ನೀನೇ ವಿನ್ ಆಗಬೇಕು ಅಂತ ಇಬ್ಬರು ಮಾತಾಡ್ತಕೊಂತಿರುವಾಗ ಅವಾಗ ಹೇಳ್ತಾಳೆ, ಅಷ್ಟಕ್ಕೂ ನಾವು ಬಂದಿರೋದಿಲ್ಲಿ ಇಬ್ಬರು ಗೆಲ್ಲೋದಕ್ಕೆ, ನಾವಿಬ್ಬರು ವಿನ್ ಆಗೋಣ ಅಂತ ಹೇಳ್ಬಿಟ್ಟು ಮಾತಾಡಿಕೊಂಡು ಕೂತ್ಕೊತಾರೆ. ಇವಾಗ ಎಲ್ಲ ವುಮೆನ್ಸ್ನು ಕರೀತಾರೆ ಸ್ಟೇಜ್ ಮೇಲೆ, ಅಂದರೆ ಎಲ್ಲ ಲೇಡೀಸು ಬನ್ನಿ ಅಂತ ಹೇಳಿ ಏನೇನು ಜೋಡಿ ಬಂದಿರ್ತಾರಲ್ಲ ಅವ್ರದ್ರಲ್ಲಿ. ಆವಾಗ ಸೂರ್ಯ ಕೇಳ್ತಾನೆ, ಎಲ್ಲರನ್ನೂ ಜೋಡಿ ಕರೆಸ್ಬಿಟ್ಟು ಬರೀ ಅವ್ರನ್ನ ಮಾತ್ರ ಕರಿತಿದ್ದೀರಲ್ಲ ಅಂತ. ಇಲ್ಲ ಇಲ್ಲ, ಈಗ ಅವ್ರಿಗೆ ಟಾಸ್ಕ್ ಇದೆ, ನೆಕ್ಸ್ಟ್ ನಿಮಗೂ ಇರುತ್ತೆ ಅಂತ ಆ್ಯಂಕರಲ್ಲಿ ಬಿಡಿಸಿ ಹೇಳ್ತಾರೆ. ಎಲ್ಲರನ್ನೂ ಕರೆಸ್ಬಿಟ್ಟು ನಿಮ್ಗೆ ಏನೇನು ಟ್ಯಾಲೆಂಟ್ ಇದೆ ಹೇಳಿ ಅಂತ ಎಲ್ಲರೂ ಹೇಳುವಾಗ ಎಲ್ಲರೂ ಒಂದೊಂದು ಹೇಳ್ತಾರೆ. ಆವಾಗ ರೋಹಿಣಿ ಹೇಳ್ತಾಳೆ, ನಾನು ಮೇಕಪ್ ಮಾಡಿ ಹುಡುಗನ್ನ ಹುಡುಗಿ ಥರ ಮಾಡ್ತೀನಿ ಅಂತ ಹೇಳ್ತಾಳೆ. ಆಮೇಲೆ ಶ್ರುತಿ, ನಾನು 5 ಜನದ್ದು ವಾಯ್ಸ್ನ ಮಿಮಿಕ್ರಿ ಮಾಡ್ತೀನಿ ಅಂತ ಹೇಳ್ತಾಳೆ. ಮೀನಾ ಏನು ಹೇಳಬೇಕು ಅಂತ ಗೊತ್ತಾಗ್ದಿರ ಸುಮ್ಮನೆ ನಿಂತಿರ್ತಾಳೆ. ಅವಾಗ ಸೂರ್ಯ ಎದ್ದು ನಿಂತ್ಕೊಂಡು ಹೇಳ್ತಾನೆ, ಅವಳು 3 ನಿಮಿಷದಲ್ಲಿ ಕಣ್ಣು ಮುಚ್ಕೊಂಡು 3 ಮಾರು ಹೂವು ಬೇಕಾದರೂ ಕಟ್ತಾಳೆ ಅಂತ. ಆವಾಗ ಎಲ್ಲರೂ ಚಪ್ಪಾಳೆ ತಟ್ತಾರೆ, ಒಬ್ಬೊಬ್ಬರೇ ಶುರು ಮಾಡ್ತಾರೆ. ರೋಹಿಣಿನೂ ಮಾಡ್ತಾಳೆ, ಶ್ರುತಿನೂ ಮಾಡ್ತಾಳೆ, ಇವಾಗ ಮೀನಾನು ಕಟ್ತಾಳೆ. ಅದರಿಂದ ಎಲ್ರಿಗೂ ಖುಷಿಯಾಗುತ್ತೆ, ಇಷ್ಟುದ್ದ ಮಾರು ಬರೀ ಕಣ್ಣು ಮುಚ್ಕೊಂಡು 3 ನಿಮಿಷದಲ್ಲಿ ಕಟ್ಟಿದಾರಲ್ಲ ಅಂತ ಎಲ್ಲರೂ ಚಪ್ಪಾಳೆ ತಟ್ತಾರೆ. ಇದೆಲ್ಲ ನಡೆಯೋ ಅಷ್ಟರಲ್ಲಿ ಈ ಕಡೆ ಸೂರ್ಯ, ರವಿ, ಮನೋಜ 3 ಜನ ಕೂತಿರ್ತಾರಲ್ವ, ಇದ್ರ ಮಧ್ಯದಲ್ಲಿ ಮನೋಜನಿಗೆ ಡೌಟ್ ಬರುತ್ತೆ, 1 ಲಕ್ಷದ ದುಡ್ಡು ಬಗ್ಗೆನೇ ಮಾತಾಡಿಲ್ವಲ್ಲ, ಕೊಡ್ತಾರೋ ಕೊಡಲ್ವೋ ಅಂತ ಹೇಳಿ ಹೋಗಿ ಆ್ಯಂಕರ್ ಹತ್ರ ಮಾತಾಡ್ಕೊಂಬರ್ತಾನೆ. 1 ಲಕ್ಷ ಕೊಡ್ತಾರೆ ಅಲ್ವಾ ವಿನ್ ಆದವ್ರಿಗೆ, ಆದರೆ GST ಏನಾದರೂ ಕಟ್ ಮಾಡ್ತಾರಾ, ಪೂರ್ತಿ ಅಮೌಂಟ್ ಕ್ಯಾಶೇ ಕೊಡ್ತಾರಾ, ಚೆಕ್ ಕೊಡ್ತಾರಾ ಅಂತ ಈ ರೀತಿ ಡೌಟೆಲ್ಲ ಕ್ಲಿಯರ್ ಮಾಡಿಕೊಂಡು ಬಂದು ಕೂತ್ಕೊತಾನೆ. ಇವಾಗ ರೋಹಿಣಿ ಹೇಳಿರ್ತಾಳಲ್ವ ಮೇಕಪ್ ಮಾಡಬೇಕು ಅಂತ ಹೇಳಿ, ಆವಾಗ ಸೂರ್ಯ ಹೇಳ್ತಾನೆ, ನಿನ್ನ ಮುಖ ನೋಡಿ ನೋಡಿ ಬೇಜಾರಾಗ್ಬಿಟ್ಟು ಮೋಸ್ಟ್ಲಿ ನಿನ್ನೆ ಏನಾದರೂ ಆಂಟಿ ಮಾಡಿಬಿಟ್ರೆ ನಾವೆಲ್ಲ ಹೆಂಗೋ ನೋಡೋದು ಅಂತ ಸೂರ್ಯ ರೇಗಿಸ್ತಿರ್ತಾನೆ. ಇದಕ್ಕೆ ಇವ್ರು 3 ಜನ ಕೂತ್ಕೊಂಡು ನಗ್ತಿರ್ತಾರೆ. ಅದಾದಮೇಲೆ ಮೀನಾ ಸ್ಟೇಜ್ ಮೇಲೆ ಹೋದಾಗ ಅಷ್ಟೇ, ನಾನು ಎಂಟ್ರು ನಾನು ಎಂಟ್ರು ನಾನು ಎಂಟ್ರು ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ ಮನೋಜ್ ಅದಕ್ಕೂ ಕೊಂಕು ಮಾತಾಡ್ತಿರ್ತಾನೆ. ಅವಾಗ ರವಿ ಬಾಯಿ ಮುಚ್ಚಿಸ್ತಾನೆ, ಅವ್ನು ಹೆಂಡ್ತಿ ಹೋಗಿದ್ಕೆ ಅವ್ನು ಖುಷಿ ಪಡ್ತಾನೆ, ಅವ್ನು ವ್ಯಕ್ತಪಡಿಸ್ತಾನೆ ಅವ್ನ ಖುಷಿನ, ನೀನು ಯಾಕೋ ಇದ್ರ ಬಗ್ಗೆ ಎಲ್ಲ ಮಾತಾಡ್ತೀಯ, ಸುಮ್ಮನೆ ಇರೋ ಅಂತ. ಹಿಂಗೆ ಮಾತಾಡ್ತಾ ಇದ್ರೆ ತೆಗೆದು ವಾಂಚ್ಬಿಡ್ತೀನಿ ಅಂತ ಸೂರ್ಯ ಅದಕ್ಕೂ ಹೇಳ್ತಾನೆ. ಅವಾಗ 3 ಜನ ಕೂತ್ಕೊಂಡು ಶೋ ನೋಡ್ತಿರ್ತಾರೆ. ಅದಾದಮೇಲೆ ಮೀನಾ ಕಟ್ಟಿರೋ ಹೂಗೆ ಜಡ್ಜಸ್ ಕೂಡ ಖುಷಿ ಪಡ್ತಾರೆ. ಎಲ್ಲರೂ ಮಾತಾಡೋದ್ಮೇಲೆ ನೆಕ್ಸ್ಟ್ ಪಾರ್ಟ್ ಶುರು ಆಗುತ್ತೆ. ಆವಾಗ ರೋಹಿಣಿ ಬಗ್ಗೆ ಮನೋಜ ಮಾತಾಡ್ತಿರ್ತಾನೆ, ತುಂಬಾ ಇಷ್ಟ ಆಗೋ ರೀತಿಲಿ ಮಾತಾಡ್ತಿರ್ತಾನೆ. ನನಗೇನು ಗೊತ್ತಿರಲಿಲ್ಲ, ನನ್ನ ಬಾಳಲ್ಲಿ ಬಂದಿದ್ದು ಬೆಳಕು ನೀನು, ನಿನ್ನಿಂದ ನಾನು ಈ ರೀತಿ ಇದ್ದೀನಿ ಅಂತ ತುಂಬಾ ಹೊಗಳುತ್ತಿರ್ತಾನೆ. ಅದಕ್ಕೆ ರೋಹಿಣಿ ಫುಲ್ಲು ಕಣ್ಣಲ್ಲಿ ನೀರು ಹಾಕ್ಕೊಂಡ್ಬಿಡ್ತಾಳೆ. ಆದರೆ ಅವನು ಬರೀ ಶೋಗೋಸ್ಕರ ಹೇಳ್ತಾ ಇದ್ದೀನಿ ಅಂತ ಲಾಸ್ಟಲ್ಲಿ ಹೇಳ್ತಾನೆ, ನೀವೇನೇ ಹೇಳಿ ಮನೋಜ್, ನೀವು ಹೇಳಿದ ಮಾತು ನನಗೆ ಮನ್ಸಿಗೆ ಮುಟ್ಟಿದೆ, ಇಷ್ಟೇ ಸಾಕು, ತುಂಬ ಖುಷಿ ಪಡ್ತಾಳೆ. ಇನ್ನು ನೆಕ್ಸ್ಟ್ ಪಾರ್ಟಲ್ಲಿ ಮೀನಾ ಸೂರ್ಯನೂ ಮಾತಾಡಬೇಕು ಮತ್ತು ರವಿ ಶ್ರುತಿನೂ ಮಾತಾಡಬೇಕಿರುತ್ತೆ. ಯಾವಾಗ ರವಿ ಮಕ್ಳ ಬಗ್ಗೆ ಮಾತಾಡ್ತಾನೆ ಅವಾಗ ಶ್ರುತಿಗೆ ಫುಲ್ಲು ಕೋಪ ಬಂದ್ಬಿಡುತ್ತೆ. ನಾನು ಕೇಳಿ ನೀನು ಡಿಸಿಷನ್ ತೊಗೊಂಡಿದ್ಯಾ ಮಗು ಬಗ್ಗೆ ಅಂತ ತುಂಬ ಕೋಪ ಮಾಡ್ಕೊಂಡು ಮಾತಾಡ್ತಾಳೆ ಶ್ರುತಿ. ಅದನ್ನು ಸ್ಟೇಜ್ ಮುಂದೆ ಕೂತಿರೋರೆಲ್ಲರೂ ನೋಡ್ತಿರ್ತಾರೆ. ಮೀನಾ ಸೂರ್ಯನೂ ಮಾತಾಡ್ತಾರೆ. ಇವರೆಲ್ಲರೂ ಏನು ಮಾತಾಡ್ತಾರೆ ಅನ್ನೋದನ್ನ ನಾವು ಮುಂದಿನ ವೀಡಿಯೋದಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಯಾಕೆ ಅಂತ ಹೇಳಿದರೆ ಟಿವಿಗಿಂತ ಮುಂಚೆನೇ ವೀಡಿಯೋ ಬರೋದ್ರಿಂದ ವೀಡಿಯೋ ಅಪ್ಲೋಡ್ ಆದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ, ನೀವೆಲ್ಲರೂ ನೋಡ್ಬೋದು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.